ಹರೇ ಶ್ರೀನಿವಾಸ. ಆತ್ಮೀಯ ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ಮೊಬೈಲ್ ಫೋನ್ ಕೇವಲ ಕಮ್ಯುನಿಕೇಷನ್ಗೆ ಒಂದೇ ಅಲ್ಲ, ಇಂಪಾರ್ಟೆಂಟ್ ಎನರ್ಜಿ ಕೂಡ ಹೌದು. ನಮ್ಮ ಲೈಫ್ನ ಪರಿವರ್ತನೆ ಮಾಡುವಂಥ ಎನರ್ಜಿ ನಮ್ಮ ಮೊಬೈಲ್ ಫೋನಲ್ಲಿ ಇರುತ್ತೆ. ಸೊ ಈ ಎನರ್ಜಿ ಜೊತೆ ನಮ್ಮ ಕನೆಕ್ಟ್ ಆಗುತ್ತೆ. ಯಾವುದೇ ಒಂದು ಕಲರ್ ಎವ್ರಿ ಟೈಮ್ ನಮ್ಮ ಕಣ್ಣಿಗೆ ಕಾಣುವಂಥ ಕಲರಿಂದ ಕೂಡ ನಮ್ಮ ಎನರ್ಜಿ ಕನೆಕ್ಟ್ ಆಗುತ್ತೆ. ಸೊ ಅದೇ ರೀತಿ ಮೊಬೈಲ್ ಕವರ್, ಸೊ ಮೊಬೈಲ್ ಹಿಂದೆ ಬ್ಯಾಕ್ ಕವರ್ ಏನು ನಾವು ಹಾಕೊಳ್ತೀವಿ, ಆ ಕವರ್ ಕೂಡ ನಮ್ಮ ಲೈಫಲ್ಲಿ ಎನರ್ಜಿಯನ್ನ ತಂದ್ಕೊಡುತ್ತೆ, ಆ ಫ್ರೀಕ್ವೆನ್ಸಿನ ಕ್ರಿಯೇಟ್ ಮಾಡುತ್ತೆ. ಯಾವ ಯಾವ ಪ್ರಾಬ್ಲಮ್ಗೆ ಯಾವ ಕಲರ್ಸ್ನ ಯೂಸ್ ಮಾಡೋದು, ಈ ಕಲರ್ಗಳ ಎಫೆಕ್ಟ್ ಏನು, ಈ ಕಲರ್ನ ಕನ್ವರ್ಟ್ ಮಾಡೋದ್ರಿಂದ ಆಪರ್ಚುನಿಟಿ ಹೇಗೆ ಸಿಗತ್ತೆ, ಗ್ರೋತ್ ಹೇಗೆ ಆಗತ್ತೆ, ಯಾವ ರೀತಿ ಅಟ್ರಾಕ್ಟ್ ಮಾಡೋದು ಲಕ್ಕಿನ, ವೆಲ್ತ್ನ, ಅದು ಹೇಗೆ ಏನು ಗೊತ್ತಾಗ್ಬೇಕಾ ಹಾಗಿದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹರೇ ಶ್ರೀನಿವಾಸ. ಅದಕ್ಕಿಂತ ಮುಂಚೆ ಈ ನನ್ನ ಚಾನೆಲ್ನ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ನಿಮಗೆಲ್ಲರಿಗೂ ಆತ್ಮೀಯವಾದ ಪ್ರೀತಿಯ ಸ್ವಾಗತ. ನನ್ನ ಬಗ್ಗೆ ಕಿರುಪರಿಚಯ, ನಾನು ಅಸ್ಟ್ರಾಲಜರ್, ವಾಸ್ತು ಕನ್ಸಲ್ಟೆಂಟ್, ಜೊತೆಗೆ ನ್ಯೂಮರಾಲಜಿಸ್ಟ್, ಜೊತೆಗೆ law of attraction life coach ಹಾಗೂ ಕರ್ಮ ಹೀಲರ್. ನಾನು ನಿಮ್ಮ ಮನೆ ಮಗಳು ಡಾಕ್ಟರ್ ವೈಷ್ಣವಿ. ಈ ನನ್ನ ಚಾನೆಲ್ನಲ್ಲಿ ಅತಿ ಸುಲಭವಾಗಿ ಮನೆಯಲ್ಲೇ ಕುತ್ಕೊಂಡು ನಿಮ್ಮ ಎಲ್ಲ ಕಷ್ಟಗಳಿಗೆ ಪರಿಹಾರ ಕಂಡುಕೊಳ್ಬೋದು. ಮಂತ್ರಗಳ ಮುಖಾಂತರ, ತಂತ್ರಗಳ ಮುಖಾಂತರ, ಯಂತ್ರಗಳ ಮುಖಾಂತರ, ಸ್ವಿಚ್ ವರ್ಡ್ ಇರ್ಬೋದು, ಅಫರ್ಮೇಷನ್ ಇರ್ಬೋದು, law of attraction technique ಇರ್ಬೋದು, ಹೀಗೆ ಹತ್ತು ಹಲವು ಅನೇಕ ಅನೇಕ ವಿಚಾರಗಳನ್ನ ಈ ನನ್ನ ಪ್ಲಾಟ್ಫಾರ್ಮ್ ಅಲ್ಲಿ ಶೇರ್ ಮಾಡ್ತಾ ಇರ್ತೀನಿ. ಸೊ ನೀವೇನ್ ಮಾಡ್ಬೇಕು, ಎಸ್ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ, ಜೊತೆಗೆ ಲೈಕ್ ಮಾಡಿ ಹಾಗೂ ನಿಮ್ಮ ಪ್ರೀತಿ ಪಾತ್ರರಾದವ್ರಿಗೆ ಮೂರು ಜನಕ್ಕೆ ಕೇವಲ ಶೇರ್ ಮಾಡೋದನ್ನ ಮರಿಬೇಡಿ. ಅವರ ಕಷ್ಟಗಳಿಗೆ ಈ ನನ್ನ ಚಾನೆಲ್ ಅಲ್ಲಿ ಬರುವಂತ ವಿಡಿಯೋ ನೆರವು ಕೊಡುತ್ತೆ ಅಂತ ಭಾವಿಸಿದ್ದೀನಿ. ಸೊ ಶೇರ್ ಮಾಡೋರು ಶೇರ್ ಮಾಡಿದ್ದೀನಿ ಅಂತ ಕಮೆಂಟ್ಸ್ ಅಲ್ಲಿ ಹೇಳೋದನ್ನ ಮರಿಬೇಡಿ. ಸೊ ಬನ್ನಿ ಶುರು ಮಾಡೋಣ. ಹರೇ ಶ್ರೀನಿವಾಸ. ಈ ಎಪಿಸೋಡ್ ಅಲ್ಲಿ ಯಾವ ಕಲರ್ನ ಯೂಸ್ ಮಾಡೋದ್ರಿಂದ ಲಕ್ಕಿಯಾಗಿ ಕನ್ವರ್ಟ್ ಆಗುತ್ತೆ ನಮ್ಮ ಮೊಬೈಲ್ ಕೇಸ್ದು, ಜೊತೆಗೆ ಯಾವ ಸಿಂಬಲ್ನ ಯೂಸ್ ಮಾಡೋದ್ರಿಂದ ಮನಿಯನ್ನು ಸಹ ಅಟ್ರಾಕ್ಟ್ ಮಾಡ್ಬೋದು ಈಸಿ ವೇ ಅಲ್ಲಿ, ಜೊತೆಗೆ ಮೊಬೈಲ್ನ ಯಾವ ಡೈರೆಕ್ಷನ್ ಅಲ್ಲಿ ಇಟ್ಟು ನಾವು ಚಾರ್ಜ್ ಮಾಡೋದ್ರಿಂದ ಮೊಬೈಲು ತುಂಬಾ ಚೆನ್ನಾಗಿ ಒಂದು ಅದರ ಒಂದು ಬ್ಯಾಟ್ರಿ ಬ್ಯಾಕಪ್ ಚೆನ್ನಾಗಿರುತ್ತೆ, ಜೊತೆಗೆ ಪಾಸಿಟಿವಿಟಿ, ಆಪರ್ಚುನಿಟಿ, ಲೈಫಲ್ಲಿ ಪಾಸಿಟಿವಿಟಿನ ಅಟ್ರಾಕ್ಟ್ ಮಾಡ್ಬೋದು. ಈ ಎಲ್ಲವನ್ನ ನಾನು ಇವತ್ತು ಮಾತಾಡ್ತಾ ಇದ್ದೀನಿ. ಜೊತೆಗೆ ಬ್ಯಾಕ್ ಮೊಬೈಲ್ ಬ್ಯಾಕ್ ಕವರ್ಸು, ಜೊತೆಗೆ ಮೆಟೀರಿಯಲ್, ಸಾಕಷ್ಟು ಮೆಟೀರಿಯಲ್ ಕವರ್ಸ್ ಇದೆ. ಸೊ ಯಾವುದನ್ನ ಯೂಸ್ ಮಾಡೋದ್ರಿಂದ ನಮಗೆ ಲಕ್ ಸಿಗತ್ತೆ. ಜೊತೆಗೆ mobile wallpaper is also ವೆರಿ ವೆರಿ ಇಂಪಾರ್ಟೆಂಟು. ಯಾಕೆ ಅಂದರೆ twenty four twenty four bar seven ನಮ್ಮ ಕೈಯಲ್ಲಿ ಮೊಬೈಲ್ ಇರುತ್ತೆ. ಸೊ ಆ ಮೊಬೈಲಲ್ಲಿ ಇರುವಂಥ ವಾಲ್ಪೇಪರು, ಮೊಬೈಲ್ ಕವರು, ಮೊಬೈಲ್ದು ಏನು ಒಂದು ಎನರ್ಜಿ ಇದೆ ಅದು ನಮ್ಮ ಲೈಫಲ್ಲಿ ಅಟ್ರಾಕ್ಟ್ ಆಗ್ತಾ ಹೋಗುತ್ತೆ. ಸೊ ಅದು ಏನು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಕೇವಲ ಮೊಬೈಲ್ ಕವರ್ನ ಚೇಂಜ್ ಮಾಡಿದ ತಕ್ಷಣ ಬದಲಾಗತ್ತೆ ಅಂದರೆ, ವರ್ಕ್ ಮಾಡಲಿಲ್ಲ ಅಂದ್ರೂ ಬದಲಾಗತ್ತಾ? ಖಂಡಿತ ಇಲ್ಲ. ವರ್ಕ್ is important, ಕರ್ಮ ಮಾಡಲೇಬೇಕು. ಸೊ ನಾನು ಹೇಳೋ ಅಂಥ ಸಣ್ಣ ಸಣ್ಣ ಟಿಪ್ಸ್ನ ನೀವು ಫಾಲೋ ಮಾಡಿ, ಯೂನಿವರ್ಸ್ ನಿಮ್ಮ ಲಕ್ಕನ್ನು ಬದಲಾಯಿಸುತ್ತೆ. ನಿಮ್ಮ ಕೈಯಲ್ಲಿರುವಂಥ ಮೊಬೈಲು ನಿಮ್ಮ ಭಾಗ್ಯವನ್ನ ಬದಲಾಯಿಸುತ್ತೆ, ನಿಮ್ಮ ಲೈಫಲ್ಲಿ ಲಕ್ಕು ಹಾಗೂ ಪಾಸಿಟಿವಿಟಿನ ತಂದ್ಕೊಡುತ್ತೆ. ಸೊ ಮೊದಲನೇದಾಗಿ ಕಲರ್ಸ್ ಬಗ್ಗೆ ಮಾತಾಡ್ತಾ ಹೋಗೋಣ. Green colour. So mobile case ಯಾರ್ಯಾರು ಗ್ರೀನ್ ಕಲರ್ನ ಯೂಸ್ ಮಾಡ್ತಿದ್ದೀರಾ? ಸೊ ಗ್ರೀನ್ ಏನು ನಮಗೆ ಅಂದ್ರೆ ಗ್ರೋತ್ನ ಹೆಚ್ಚು ಮಾಡುತ್ತೆ, ಆಪರ್ಚುನಿಟೀಸ್ ಅನ್ನ ತಂದ್ಕೊಡುತ್ತೆ. So green is also is connected to the Mercury, ಬುಧನಿಗೆ ಸಂಬಂಧಪಟ್ಟಿದ್ದು. ಯಾರು ಎಕ್ಸ್ಪ್ಯಾನ್ಷನ್ ಮಾಡಬೇಕು ಅನ್ಕೊಂಡಿದ್ದೀರಾ, ಅಥವಾ ಬಿಸ್ನೆಸ್ ಅಲ್ಲಿ ಗ್ರೋತ್ ಆಗ್ಬೇಕು ಅನ್ಕೊಂಡಿದ್ದೀರಾ, ಅಥವಾ ಕಮ್ಯುನಿಕೇಶನ್ ತುಂಬಾ ಚೆನ್ನಾಗಿರ್ಬೇಕು ಅನ್ಕೊಂಡಿದ್ದೀರಾ, ಸೊ ಗ್ರೀನ್ ಮೊಬೈಲ್ ಕೇಸ್ನ ಯೂಸ್ ಮಾಡೋದ್ರಿಂದ ನಿಮಗೆ ಆ ಒಂದು ಎನರ್ಜಿ ಕ್ರಿಯೇಟ್ ಆಗುತ್ತೆ. ಸೆಕೆಂಡ್ ಬಂದು ಗೋಲ್ಡ್ ಕಲರ್ ಏನಿದೆ ಮೊಬೈಲ್ ಬ್ಯಾಕ್ ಕವರು. ಸೊ ಇದು ಸಡನ್ ಆಗಿ ವೆಲ್ತ್ ಅನ್ನ ಕ್ರಿಯೇಟ್ ಮಾಡುತ್ತೆ, ಸನ್ ಎನರ್ಜಿನ ಕನೆಕ್ಟ್ ಆಗ್ತೀವಿ, ಜೊತೆಗೆ ನಮ್ಮ ಲೈಫಲ್ಲಿ ಅಟ್ರಾಕ್ಟ್ ಮಾಡ್ತೀವಿ ಪಾಸಿಟಿವಿಟಿನ ಅಂಡ್ ಪ್ರೀಮಿಯಂ ಕಸ್ಟಮರ್ಸ್ನ ಅಟ್ರಾಕ್ಟ್ ಮಾಡ್ಬೋದು. ಲಕ್ಸುರಿಯಸ್ ಥಿಂಗ್ಸ್ manifestation ಮಾಡಬೇಕು ಅನ್ನೋರು ಗೋಲ್ಡ್ ಕೇಸ್ನ ಯೂಸ್ ಮಾಡಿ. ಅಂಡ್ ಕಾರ್ ಬಿಸ್ನೆಸ್ ಮಾಡ್ತಿರೋರು ಅಥವಾ ಈ ಪರ್ಫ್ಯೂಮ್ ಬಿಸ್ನೆಸ್ ಮಾಡ್ತಿರೋರು ಅಥವಾ ಕಾಸ್ಮೆಟಿಕ್ ಬಿಸ್ನೆಸ್ ಮಾಡೋರು ಗೋಲ್ಡ್ ಕವರ್ನ ನೀವು ಯೂಸ್ ಮಾಡ್ಬೋದು. ಇನ್ನು coming to the orange colour. So orange colour ಕ್ರಿಯೇಟಿವಿಟಿನ ಇದು ಮಾಡುತ್ತೆ. ಯಾರ್ಯಾರು ಕ್ರಿಯೇಟಿವ್ ಆಗಿ ಏನಾದ್ರು ಮಾಡಬೇಕು, ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ಅಥವಾ ನಾನು ಎಂಬ್ರಾಯ್ಡ್ರಿ ಮಾಡಬೇಕು, ಅಥವಾ ಇನ್ನೇನು ಮಾಡಬೇಕು, ತಂಜಾವೂರ್ ಪೇಂಟ್ ಮಾಡಬೇಕು, ಆರ್ಟ್ ಮಾಡಬೇಕು ಅನ್ನೋರ್ಗೆ ಆರೆಂಜ್ ಕಲರ್ ಕ್ರಿಯೇಟಿವಿಟಿನ ತಂದ್ಕೊಡುತ್ತೆ. ಜೊತೆಗೆ ಮಾರ್ಕೆಟಿಂಗ್ ಫೀಲ್ಡಲ್ಲಿ ಇರೋರ್ಗೆ ತುಂಬಾ ಚೆನ್ನಾಗಿ ಗ್ರೋತ್ ಆಗ್ತೀರಾ. ಪ್ರಮೋಷನ್ ಆಗಬೇಕು ಅಂದ್ರೂ ಕೂಡ ಆರೆಂಜ್ ಕಲರ್ನ ಯೂಸ್ ಮಾಡಿ. ಆರ್ಟಿಸ್ಟ್ ಯಾರಾದ್ರೂ ಇದ್ರೆ ಅಥವಾ ಫ್ರೀಲೆನ್ಸ್ ಇರೋರು, ಕಂಟೆಂಟ್ ಕ್ರಿಯೇಟರು, ಈ ಯೂಟ್ಯೂಬ್ ಚಾನೆಲ್ನ ಏನು ನೀವು ಯೂಟ್ಯೂಬ್ ಚಾನಲ್ ಕಂಟೆಂಟ್ ಕ್ರಿಯೇಟರ್ ಆಗಿದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ಇದ್ರೆ ಆರೆಂಜ್ ಕಲರ್ ಕವರ್ನ ನೀವು ಯೂಸ್ ಮಾಡ್ಬೋದು. ಇನ್ನು red, red colour action, courage ಏನು ರಿಪ್ರೆಸೆಂಟ್ ಮಾಡುತ್ತೆ. ಯಾವಾಗಲೂ ಡಿಪ್ರೆಷನ್ ಅಲ್ಲಿ ಇದ್ರೆ, ಪ್ರೊಕ್ರಾಸ್ಟಿನೇಷನ್ ಮಾಡ್ತಾ ಇದ್ರೆ, ಇವತ್ತು ಮಾಡೋದು ಬೇಡ ನಾಳೆ ಮಾಡೋಣ ಅಂತ ಇದ್ರೆ, ಅಥವಾ ಲೇಸಿ ಆಗಿದ್ರೆ ರೆಡ್ ಕಲರ್ ಕಲರ್ನ ಯೂಸ್ ಮಾಡೋದ್ರಿಂದ ನಿಮ್ಮ ಲೇಸಿನೆಸ್ ಕ್ಲಿಯರ್ ಆಗುತ್ತೆ. ನೀವು ಯಾವಾಗಲೂ ಆಕ್ಷನ್ ಸ್ಟೆಪ್ ಅಲ್ಲಿ ಇರ್ತೀರಾ. ಇನ್ನು ಬ್ಲೂ, Blue is a communication, ಜೊತೆಗೆ ಕನ್ಸಲ್ಟೇಷನ್ ಹೀಲರ್. ಯಾರ್ಯಾರು ಹೀಲಿಂಗ್ ಒಂದು ಮೊಡಾಲಿಟಿಲಿ ಇದ್ದೀರಾ, ಹೀಲಿಂಗ್ ಫೀಲ್ಡ್ ಅಲ್ಲಿ ಇದ್ದೀರಾ, ಏಂಜಲ್ಸ್ ಹೀಲರ್ ಇರ್ಬೋದು, ಟ್ಯಾರೋ ಕಾರ್ಡ್ ಹೀಲರ್ ಇರ್ಬೋದು, ಅಥವಾ ಯಾವುದೇ ಒಂದು ರೇಖಿ ಹೀಲರ್ ಇರ್ಬೋದು. ಸೊ ಹೀಲಿಂಗ್ ಇರೋರು ಬ್ಲೂ ಕಲರ್ ಕೇಸ್ನ ಯೂಸ್ ಮಾಡಿ. ಜೊತೆಗೆ ಇಂಟರ್ವ್ಯೂ ಅಲ್ಲಿ ಮೇಲಿಂದ ಮೇಲೆ ಇಂಟರ್ವ್ಯೂ ಅಟೆಂಡ್ ಮಾಡ್ತಿದ್ದೀರಾ, ಫೇಲ್ಯೂರ್ ಕಾಣ್ತಿದ್ದೀರಾ, ಸಕ್ಸಸ್ ಸಿಗ್ತಿಲ್ಲ ಅಂದ್ರೂ ಕೂಡ ಸಕ್ಸಸ್ ಸಿಗ್ಬೇಕು ಅಂದ್ರೆ ಬ್ಲೂ ಕಲರ್ನ ಯೂಸ್ ಮಾಡಿ. ಯಾರು ತುಂಬಾ ಇಯರ್ಸ್ ಇಂದ ಜಾಬಿಗೆ ಟ್ರೈ ಮಾಡ್ತಿದ್ದೀರಾ, ಜಾಬ್ ಸಿಗ್ತಾ ಇಲ್ಲ ಅಂದ್ರೂ ಕೂಡ ಬ್ಲೂ ಕಲರ್ ಕೇಸ್ನ ಯೂಸ್ ಮಾಡಿ ನೋಡಿ, ಚೇಂಜ್ ಆಗತ್ತೆ. Next black colour. So black colour ನೆಗೆಟಿವಿಟಿನ remove ಮಾಡುತ್ತೆ, ಪ್ರೊಟೆಕ್ಷನ್ನ ತಂದ್ಕೊಡುತ್ತೆ. ತುಂಬಾ ಭಯ ಆಗ್ತಿದೆ, ತುಂಬಾ ನೆಗೆಟಿವ್ ಥಾಟ್ಸ್ ಬರ್ತಾ ಇದೆ, ಅಥವಾ ಎಲ್ಲಾದ್ರೂ ಹೋದ್ರೆ ಬೇಗ ಕಣ್ಣು ದೃಷ್ಟಿ ಆಗತ್ತೆ ಅಂತಂದ್ರೆ ಸೊ ಬ್ಲ್ಯಾಕ್ ಅನ್ನ ಯೂಸ್ ಮಾಡಿ, ಪ್ರೊಟೆಕ್ಷನ್ ಕ್ರಿಯೇಟ್ ಆಗುತ್ತೆ. ಇನ್ನು white colour is a spirituality. ಯಾವ್ದಾದ್ರು ಒಂದು ಪಾತ್ ಗೊತ್ತಾಗ್ತಾ ಇಲ್ಲ ಅಥವಾ ಲೈಫಲ್ಲಿ ಏನ್ ನಿರ್ಧಾರ ತಗೋಬೇಕು ಗೊತ್ತಾಗ್ತಾ ಇಲ್ಲ, ತುಂಬಾ ಗೊಂದಲ ಇದೆ, ತುಂಬಾ ಕನ್ಫ್ಯೂಷನ್ ಇದೆ ಅಂದ್ರೆ ಕ್ಲಾರಿಟಿನ ತಂದ್ಕೊಡೋದು ವೈಟು. ಜೊತೆಗೆ ನ್ಯೂ ಬಿಗಿನ್ಸ್, ಯಾರ್ಯಾರು ಹೊಸ ಹೊಸದಾಗಿ ಏನಾದ್ರು ಪ್ರಾರಂಭ ಮಾಡ್ತಾ ಇದ್ರೆ ವೈಟ್ ಕಲರ್ನ ಯೂಸ್ ಮಾಡಿ. ಎಸ್ಪೆಷಲಿ ಸ್ಟೂಡೆಂಟ್ಸ್, ಎಜುಕೇಶನ್ ರಿಲೇಟೆಡ್ ಅಥವಾ ಯಾವ್ದಾದ್ರು ಕೋರ್ಸ್ ಮಾಡ್ತಿರೋರು ವೈಟ್ ಕವರ್ನ ಯೂಸ್ ಮಾಡಿ. ಸೊ ಅದರ ಜೊತೆ ಮೆಂಟಲ್ ಸ್ಟ್ರೆಸ್ ಇರೋರು ಕೂಡ ವೈಟ್ನ ಯೂಸ್ ಮಾಡೋದ್ರಿಂದ ನಿಮಗೆ ಪೀಸ್ಫುಲ್ ಸಿಗತ್ತೆ. So next pink colour. Pink pink colour attraction ನ ಮಾಡುತ್ತೆ, ಕ್ಲೈಂಟ್ಸ್ನ ಅಟ್ರಾಕ್ಟ್ ಮಾಡ್ಲಿಕ್ಕೆ. ಜೊತೆಗೆ ರಿಲೇಶನ್ಶಿಪ್ ಅಲ್ಲಿ ಪ್ರಾಬ್ಲಮ್ ಇರೋರು, ಹಸ್ಬೆಂಡ್ ವೈಫ್ ಮಧ್ಯ, ಕಪಲ್ಸ್ ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ತುಂಬಾ ಮೇಲಿಂದ ಮೇಲೆ ಆಗ್ತಾ ಇದೆ ಅಂದ್ರೆ ಹಸ್ಬೆಂಡ್ ವೈಫ್ ಇಬ್ರು ಕೂಡ ಪಿಂಕ್ ಕಲರ್ನ ಯೂಸ್ ಮಾಡೋದ್ರಿಂದ ರಿಲೇಶನ್ಶಿಪ್ ಅಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರೋದಿಲ್ಲ. ಇನ್ನು coming to the colour brown. So brown ಏನಂದ್ರೆ ಗ್ರೌಂಡಿಂಗ್ ಎನರ್ಜಿ, ಅರ್ತ್ ಎಲಿಮೆಂಟ್ನ ರಿಪ್ರೆಸೆಂಟ್ ಮಾಡುತ್ತೆ, ಗ್ರೌಂಡಿಂಗ್ ಅಂಡ್ ಸ್ಟೆಬಿಲಿಟಿನ ತಂದ್ಕೊಡುತ್ತೆ. ದುಡ್ಡು ಬೇಗ ಖರ್ಚಾಗ್ತಾ ಇದ್ರೆ ಬ್ರೌನ್ ಕಲರ್ನ ಯೂಸ್ ಮಾಡಿ. ಮನಿ ಸೇವಿಂಗ್ಸ್ ಆಗ್ತಾ ಇಲ್ಲ, ತಿಂಗಳ ಖರ್ಚಾಗ್ಬಿಡ್ತಿದೆ ಅಂತ ಅಂದ್ರೂ ಕೂಡ ಬ್ರೌನ್ ಕಲರ್ನ ಯೂಸ್ ಮಾಡಿ. ಅಂಡ್ ಬಿಲ್ಡಿಂಗ್ ವರ್ಕ್ ಮಾಡ್ತಾ ಇದ್ರೆ ಅಥವಾ ಅಥವಾ ವಾಸ್ತು ಎಕ್ಸ್ಪರ್ಟ್ ಆಗಿದ್ರೆ ಅಥವಾ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಿದ್ರೆ ಅಥವಾ ಪ್ರಾಪರ್ಟಿ ಸೇಲ್ ಮಾಡೋದಿದ್ರೆ ಬ್ರೌನ್ ಕಲರ್ನ ಯೂಸ್ ಮಾಡೋದ್ರಿಂದ ನಿಮಗೆ ಲಕ್ಕನ್ನ ತಂದ್ಕೊಡುತ್ತೆ. ಸೊ ಈಗ ಮೆಟೀರಿಯಲ್ ಬಗ್ಗೆ ತಿಳಿಸ್ತೀನಿ. ಸೊ ಲೆದರ್ ಕವರ್ ಏನಾದರೂ ನೀವು ಯೂಸ್ ಮಾಡ್ತಾ ಇದ್ರೆ ಲೆದರ್ ಕವರು ನಮಗೆ ಸ್ಟೆಬಿಲಿಟಿನ ತಂದ್ಕೊಡುತ್ತೆ, ಜೊತೆಗೆ ಕಾನ್ಫಿಡೆನ್ಸ್ನ ಬಿಲ್ಡ್ ಮಾಡುತ್ತೆ. ಇನ್ನು ಮೆಟಲ್ ಕವರ್ ಯೂಸ್ ಮಾಡ್ತಾ ಇದ್ರೆ ಆಪರ್ಚುನಿಟಿ ಮತ್ತೆ ನಮ್ಮಲ್ಲಿ ಒಂದು ಪವರು, ಅಥಾರಿಟಿಯನ್ನ ತಂದುಕೊಡುತ್ತೆ. ಇನ್ನು ಸಿಲಿಕಾನ್ ಕವರ್ನ ಯೂಸ್ ಮಾಡಿದ್ರೆ ನಮ್ಮಲ್ಲಿ ಪ್ರೊಟೆಕ್ಷನ್ನು ಅಂಡ್ ಯಾವುದೇ ಒಂದು ಅಟ್ರಾಕ್ಷನ್ ಪವರ್ನ ಬಿಲ್ಡ್ ಮಾಡುತ್ತೆ ಸಿಲಿಕಾನ್ ಕವರ್. ಸೊ ಇದು ನೆನಪಲ್ಲಿ ಇಟ್ಕೊಳ್ಳಿ, ಯಾವತ್ತೂ ಮೊಬೈಲ್ ಕವರು ಕಟ್ ಆಗಿರ್ಬಾರ್ದು, ತೂತ ಆಗಿರ್ಬಾರ್ದು. Because ನಮ್ಮ ಆಪರ್ಚುನಿಟಿ, ನಮ್ಮ ಗ್ರೋತು ಅಥವಾ ನಮ್ದು ಯಾವುದೇ ಒಂದು ಕೆಲಸಗಳು ಕೂಡ ಅದು ಅರ್ಧಕ್ಕೆ ನಿಲ್ಲತ್ತೆ ಅಂಡ್ ಆ ಕೆಲಸಗಳು ಪ್ರೋಗ್ರೆಸ್ ಆಗೋದಿಲ್ಲ because of mobile cover energy. So mobile ನಿಮ್ಮ ಮೊಬೈಲಲ್ಲಿ ಕಟ್ ಆಗಿದೆ, ಅಯ್ಯೋ ಬಿಡು ನೆಕ್ಸ್ಟ್ ಟೈಮ್ ಚೇಂಜ್ ಮಾಡೋಣ, ಅಯ್ಯೋ ಬಿಡು ಪರವಾಗಿಲ್ಲ ಯಾರು ನೋಡ್ತಾರೆ, ಆ ಥರ ಎಲ್ಲ ಮಾಡಬೇಡಿ. Because very very important energy ಏನು we are all in one energy, so be careful. So ಈಗ ನೆಕ್ಸ್ಟ್ ಸಿಂಬಲ್ ಬಗ್ಗೆ ಮಾತಾಡ್ತೀನಿ. ಪ್ರಮೋಷನ್ನು, ಸ್ಯಾಲ್ರಿ ಹೈಕು ಅಥವಾ ಆಪರ್ಚುನಿಟಿ, ಸಕ್ಸಸ್ ಸಿಗಬೇಕು ಅಂದರೆ ಈ ಸಿಂಬಲ್ನ ಯೂಸ್ ಮಾಡಿ. ಫೈವ್ ಲೀಫ್ ಏನು ಕ್ಲವರ್ ಅಂತ ನಿಮಗೆ ಗೂಗಲಲ್ಲಿ ಹುಡುಕಿದ್ರೆ ಸಿಗತ್ತೆ. Green colour petals, five petals ಕೂಡಿರುವಂಥದ್ದು ಒಂದು ಲೀಫ್ದು, ಓಕೆ, ಅದು ಸಿಗತ್ತೆ ನಿಮಗೆ. ಸೊ ಕಲರ್ ಪ್ರಿಂಟ್ಔಟ್ನ ತೆಗೆಸಿ ಚಿಕ್ಕದಾಗಿ ಅದನ್ನ ನಿಮ್ಮ ಮೊಬೈಲ್ ಕವರ್ ಒಳಗೆ ಇಟ್ಕೊಳ್ಳಿ, ಕೇಸ್ ಒಳಗೆ ಇಟ್ಕೊಳ್ಳಿ. ಸೊ ಇದರಿಂದ ಪ್ರಮೋಷನ್ ಆಗ್ಲಿಲ್ದವ್ರಿಗೆ, ಸ್ಯಾಲ್ರಿ ಹೈಕ್ ಆಗ್ಲಿಲ್ದವ್ರಿಗೆ ಅಥವಾ ಆಪರ್ಚುನಿಟಿ ಸಿಗ್ಲಿಲ್ದವ್ರಿಗೆ, ಸಕ್ಸಸ್ ಸಿಗ್ಲಿಲ್ದವ್ರಿಗೆ ಸಿಗತ್ತೆ. ಸೆಕೆಂಡ್, ಹೆಲ್ತ್ ಪ್ರಾಬ್ಲಮ್ ಅಲ್ಲಿ ಇರೋರು ಸೂರ್ಯನ ಫೋಟೋವನ್ನ ಹಾಕೊಳ್ಬೇಕು. ಸೂರ್ಯ ನಗ್ತಾ ಇರುವಂತ ಫೋಟೋ ಸ್ಮೈಲಿ ಸನ್ ಅಂತ ಹಾಕಿದ್ರೆ ಗೂಗಲ್ ಅಲ್ಲಿ ನಿಮಗೆ ಸಿಗತ್ತೆ. ಅದನ್ನ ಕಲರ್ ಪ್ರಿಂಟ್ಔಟ್ ತೆಗೆಸ್ಕೊಂಡು ನಿಮ್ಮ ಮೊಬೈಲ್ ಕೇಸಲ್ಲಿ ಇಟ್ಕೊಂಡು ಯಾವಾಗ್ಲೂ ಅದನ್ನು ನೋಡೋದ್ರಿಂದ ನಿಮ್ಮ ಹೆಲ್ತ್ ಅಲ್ಲಿ ಚೇಂಜಸ್ ಆಗುತ್ತೆ, ಇಂಪ್ರೂವ್ಮೆಂಟ್ ಕಾಣುತ್ತೆ. ಥರ್ಡ್ ಬಂದು ಮನಿಯ ರಿಲೇಟೆಡ್, ದುಡ್ಡಿನ ಸಮಸ್ಯೆ ಯಾರ್ಯಾರಿಗಿದೆ ಡಾಲರ್ ಸಿಂಬಲ್ದು ಫೋಟೋವನ್ನ ನೀವು ಹಾಕೊಳ್ಬೇಕು. ಜೊತೆಗೆ ಅಬ್ರಾಡ್ಗೆ ಯಾರ್ಯಾರು ಹೋಗ್ಬೇಕು ಅಂತ ಬಯಸ್ತೀರಾ ಅಲ್ಲಿಯ ಕರೆನ್ಸಿಯ ಡಾಲರ್, ಅಬ್ರಾಡ್ ಇರ್ಬೋದು ಅಥವಾ ಅಲ್ಲಿ ಜರ್ಮನಿದಿರ್ಬೋದು ಅಥವಾ ಇಂಡೋನೇಷ್ಯಾದಿರ್ಬೋದು, ಆ ಡಾಲರ್ದು ನೀವು ನಿಮ್ಮ ಒಂದು ಮೊಬೈಲ್ ಕೇಸಲ್ಲಿ ಹಾಕೊಳ್ಳೋದ್ರಿಂದ ನೀವು ಅಲ್ಲಿ ಬೇಗ ಹೋಗಿ ಸೆಟಲ್ ಆಗೋದಕ್ಕೆ ಸಾಧ್ಯ ಮಾಡ್ಕೊಡುತ್ತೆ ನಿಮ್ಮ ಎನರ್ಜಿ. ಇನ್ನು ಯಾರ್ಯಾರು ಎಜುಕೇಶನ್ ರಿಲೇಟೆಡ್ ಇದ್ದೀರಾ, ಹೈಯರ್ ಸ್ಟಡೀಸ್ ಮಾಡಬೇಕು ಅಥವಾ ನಾನು ಬೇರೆ ಕಂಟ್ರಿಗೆ ಹೋಗಿ ಸ್ಟಡಿ ಮಾಡಬೇಕು ಅಂತ ಅನ್ಕೊಂಡವರು ಗ್ಲೋಬಲ್ ವರ್ಲ್ಡ್ದು ನೀವು ಹಾಕೊಳ್ಳೋದ್ರಿಂದ ನಿಮ್ಮ ಹೈಯರ್ ಎಜುಕೇಶನ್ಗೆ ಹೆಲ್ಪ್ ಮಾಡುತ್ತೆ. ಜೊತೆಗೆ ಕಾನ್ಸಂಟ್ರೇಷನ್ ಪವರ್ ಬಿಲ್ಡ್ ಆಗ್ತಾ ಇಲ್ಲ ಅಥವಾ ಯಾವುದೇ ಒಂದು ಡಿಸ್ಕಂಟಿನ್ಯೂ ಆಗ್ತಾ ಇದೆ, ಎಜುಕೇಶನ್ ಕಂಪ್ಲೀಟ್ ಆಗಿ ಆ ಒಂದು ಪ್ರೋಗ್ರೆಸ್ ಅಲ್ಲಿ ಇಲ್ಲ, ಮಿಡಲ್ ಮಿಡಲ್ ಅಲ್ಲಿ ಡಿಸ್ಕಂಟಿನ್ಯೂ ಆಗ್ತಾ ಇದೆ ಅಥವಾ ಕಾನ್ಸಂಟ್ರೇಷನ್ ಇಲ್ಲ ಅಂದ್ರೆ ಯೆಲ್ಲೋ ಕಲರ್ ಸ್ಟಾರ್ಸ್ ಅಂತ ನೀವು ಹಾಕಿದ್ರೆ ಗೂಗಲ್ ಅಲ್ಲಿ ಇಮೇಜ್ ಸಿಗತ್ತೆ. ಯೆಲ್ಲೋ ಕಲರ್ದು ತಗೊಳ್ಳಿ, ಬ್ಲೂ ಕಲರ್ ತಗೋಬೇಡಿ. ಸೊ ಯೆಲ್ಲೋ ಕಲರ್ದು ಏನಂದ್ರೆ ಜುಪಿಟರ್ನ ರಿಪ್ರೆಸೆಂಟ್ ಮಾಡುತ್ತೆ, ಜುಪಿಟರ್ಗೆ ಕನೆಕ್ಟ್ ಮಾಡ್ತೀವಿ. ಸೊ ಅದರಿಂದ ನಿಮ್ಮ ಎಜುಕೇಶನ್ ರಿಲೇಟೆಡ್ ಏನೇ ಪ್ರಾಬ್ಲಮ್ ಇದ್ರೂ ಕೂಡ ಕ್ಲಿಯರ್ ಆಗತ್ತೆ. ಸೊ ಅದನ್ನ ನಿಮ್ಮ ಏನು ಕಲರ್ ಪ್ರಿಂಟ್ ಔಟ್ ಮಾಡಿಸಿ ನಿಮ್ಮ ಮೊಬೈಲ್ ಕೇಸಲ್ಲಿ ಹಾಕೊಳ್ಳಿ. ಇನ್ನು ಮೊಬೈಲ್ನ ಇಡುವಂತ ಜಾಗ ವೆರಿ ವೆರಿ ಇಂಪಾರ್ಟೆಂಟು. ಎಲ್ಲೋ ಒಂದ್ ಕಡೆ ಇಟ್ಬಿಡ್ತೀವಿ, ಆ ರೀತಿ ಮಾಡಬಾರ್ದು. ನೀವು ಕೆಲಸ ಮಾಡುವಂತ ಟೇಬಲ್ ಅಲ್ಲಿ, ಆಫೀಸಲ್ಲಿ ವರ್ಕರ್ ಆಗಿದ್ರೆ ಸೊ ಯಾವಾಗ್ಲೂ ನಿಮ್ಮ ಲೆಫ್ಟ್ ಸೈಡ್ ಅಲ್ಲೇ ಮೊಬೈಲ್ನ ಇಟ್ಕೊಳ್ಳಿ. ಅಂಡ್ ಪರ್ಸಲ್ಲಿ, ಬ್ಯಾಗಲ್ಲಿ ಇಡುವಾಗ ತುಂಬಾ ಜನ ಉಲ್ಟಾ ಹಾಕ್ಬಿಡ್ತಾರೆ, ಈ ರೀತಿ ಹಾಕ್ಬಿಡ್ತಾರೆ. ಸೊ ಯಾವಾಗ್ಲೂ ಸ್ಕ್ರೀನ್ ಮೇಲ್ಗಡೆ ಕಾಣೋ ತರ ಇರ್ಬೇಕು. ಇದರ ಎನರ್ಜಿ ಯಾವಾಗ್ಲೂ ನಮಗ್ ಸಿಗ್ತಾ ಇರ್ಬೇಕು. ಉಲ್ಟಾ ಹಾಕೋದ್ರಿಂದ ಎನರ್ಜಿ ಡೌನ್ ಆಗತ್ತೆ. ಸೊ ಮೊಬೈಲ್ನ ಯಾವಾಗ್ಲೂ ಈ ರೀತಿ ಇಡಿ. ಇನ್ನು ಚಾರ್ಜ್ ಮಾಡುವಾಗ ಬ್ಯಾಟ್ರಿ ಬ್ಯಾಕಪ್ ಚೆನ್ನಾಗಿರ್ಬೇಕು, ಮೊಬೈಲ್ ಯಾವುದೇ ರೀತಿ ಬೀಳ್ಬಾರ್ದು, ಒಡಿಬಾರ್ದು ಅಥವಾ ಡ್ಯಾಮೇಜ್ ಆಗ್ಬಾರ್ದು ಅನ್ನೋರು ಸೌತ್ ಈಸ್ಟ್ ಕಾರ್ನರ್ ಅಲ್ಲಿ ಅಥವಾ ನಾರ್ತ್ ವೆಸ್ಟ್ ಕಾರ್ನರ್ ಅಲ್ಲಿ ಇಟ್ಟು ಚಾರ್ಜ್ನ ಮಾಡಿ. ಸೊ ಇದರಿಂದ ನಿಮಗೆ ಆಪರ್ಚುನಿಟೀಸು ಗ್ರೋತ್ ಆಗುತ್ತೆ, ಜೊತೆಗೆ ಪ್ರಾಫಿಟ್, ನಿಮ್ಮ ಬಿಸ್ನೆಸ್ ಮಾಡ್ತಿದ್ರೆ ಪ್ರಾಫಿಟ್ ಕೂಡ ಬರುತ್ತೆ. ಸೊ ನಾರ್ತ್ ಈಸ್ಟ್ ಡೈರೆಕ್ಷನ್ ಅಲ್ಲಿ ನೀವು ಮೊಬೈಲ್ ಇಡೋದ್ರಿಂದ ನಿಮ್ಮ ಲೈಫಲ್ಲಿ ಗ್ರೋತ್ನೆಸ್ಸು, ಆಪರ್ಚುನಿಟೀಸು ಕ್ರಿಯೇಟ್ ಆಗುತ್ತೆ. ವೆರಿ ವೆರಿ ಇಂಪಾರ್ಟೆಂಟು. ತುಂಬಾ ಜನ ಈ ತಪ್ಪನ್ನು ಮಾಡ್ತೀರಾ, ದಯವಿಟ್ಟು ನನ್ನ ವಿಡಿಯೋ ನೋಡಿ ಮಾಡಬೇಡಿ. ಓಕೆ, ಏನು ಬಾತ್ರೂಮ್ಗೆ ಮೊಬೈಲ್ನ ತಗೊಂಡು ಹೋಗೋದು ಮಾಡಬೇಡಿ, because ಬ್ಯಾಡ್ ಲಕ್ನ, ನೆಗೆಟಿವಿಟಿನ ಅಟ್ರಾಕ್ಟ್ ಮಾಡ್ತೀರಾ. ಬಾತ್ರೂಮಲ್ಲಿ ಸಾಕಷ್ಟು ನೆಗೆಟಿವಿಟಿನ ನಾವು ರಿಲೀಸ್ ಮಾಡಿರ್ತೀವಿ. ಸೊ ಯಾವಾಗ ನಾವು ಮೊಬೈಲ್ನ ತಗೊಂಡು ಹೋಗ್ತೀವಿ, ಅಲ್ಲಿರುವಂತ ನೆಗೆಟಿವಿಟಿ ನಮ್ಮ ಮೊಬೈಲ್ ಜೊತೆ ಕ್ಯಾರಿ ಫಾರ್ವರ್ಡ್ ಆಗಿ ನಮ್ಮ ಲೈಫಲ್ಲಿ ಅದೇ ಬ್ಯಾಡ್ ಲಕ್ ಎನರ್ಜಿನ ಕ್ರಿಯೇಟ್ ಆಗತ್ತೆ. ಸೊ ಇದನ್ನ ಮಾಡಬೇಡಿ. ಅಂಡ್ ತುಂಬಾ ಜನ ವಾಲ್ಪೇಪರ್ ದೇವ್ರದ್ದು ಇಟ್ಕೊಂಡು ಅಥವಾ ಇನ್ನೇನೋ ಒಂದು ಆ ಫೋಟೋಗಳನ್ನ ಇಟ್ಕೊಂಡು ಸೀದಾ ಟಾಯ್ಲೆಟ್ಗೆ ತಗೊಂಡು ಹೋಗೋದು ಇದೆಲ್ಲ ಮಾಡ್ತೀರಾ. ಇದರಿಂದ ಕೂಡ bad energy, bad environment, bad luck create ಆಗುತ್ತೆ. ನಿಮಗೆ ಗೊತ್ತಿಲ್ಲದೆ ನೀವು ಅಟ್ರಾಕ್ಟ್ ಮಾಡ್ತೀರಾ, because of mobile is also an energy. Second, ಮಲ್ಗುವಾಗ and ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ನಿಮ್ಮ ಮೊಬೈಲ್ನ ತಗೊಂಡು ಬೆಳಗ್ಗೆ ಎದ್ದ ತಕ್ಷಣ ಮಲ್ಕೊಳ್ಳುವಾಗ this is my lucky mobile, ಈ ಮೊಬೈಲಿಂದ ನನ್ನ ಲೈಫಲ್ಲಿ ಮಿರಾಕಲ್ಸ್ನ ನೋಡಿದೆ, ಅಬೆಂಡೆನ್ಸ್ ಆಫ್ ಮನಿಯನ್ನ ನೋಡಿದೆ, ಗ್ರೋತನ್ನ ನೋಡಿದೆ, ಸಕ್ಸಸ್ನ ಕಂಡೆ. Thank you so much universe for giving this beautiful lucky colour, lucky mobile, lucky cover case ಅಂತ ಎವ್ರಿ ಡೇ ಹೇಳಿ ನಿಮ್ಮ ಮೊಬೈಲ್ಗೆ ಒಂದು ಮುತ್ತನ್ನ ಕೊಡಿ. ಯಾಕೆಂದ್ರೆ ಈ ಮೊಬೈಲಿಂದ ಕಮ್ಯುನಿಕೇಶನ್ ಆಗುತ್ತೆ, ಈ ಮೊಬೈಲಿಂದ ನಿಮ್ಮ ಬಿಸ್ನೆಸ್ ಗ್ರೋತ್ ಆಗುತ್ತೆ, ಈ ಮೊಬೈಲಿಂದ ಕಾಂಟ್ಯಾಕ್ಟ್ ಸಿಗತ್ತೆ, ಈ ಮೊಬೈಲ್ ನಿಮಗೆ ಎಲ್ಲವನ್ನ ತಂದು ಕೊಡುತ್ತೆ ಅಲ್ವಾ. ಬ್ಯಾಂಕ್ ಇದ್ರೂ ಕೂಡ ನಿಮ್ಗೆ ಮೆಸೇಜ್ ಅಲ್ಲಿ ಬರುತ್ತೆ, ಇದ್ರಲ್ಲೇ ಬರುತ್ತೆ. ಗೂಗಲ್ ಪೇ, ಫೋನ್ ಪೇ ಆದ್ರೂ ಎಲ್ಲ ಟ್ರಾನ್ಸಾಕ್ಷನ್ ಒಬ್ರಿಂದ ಕ್ರೆಡಿಟ್ ಆಗ್ಬೇಕು ಅಂದ್ರೆ ಮೊಬೈಲೇ ಕಾರಣ. ಸೊ ಈ ಮೊಬೈಲ್ಗೆ ನಾವು ಒಂದು ದಿನ thanks ಹೇಳಿಲ್ಲ ಅಂದ್ರೆ ಈ ಮೊಬೈಲ್ ಹೇಗೆ ನಮಗ್ ಒಳ್ಳೇದನ್ನ ಮಾಡುತ್ತೆ, ಲಕ್ಕನ್ನ ತಂದ್ಕೊಡುತ್ತೆ. So every day before sleep and when you wake up morning, so just ಮೊಬೈಲ್ನ ತಗೊಳ್ಳಿ. Thank you universe, ಈ ಮೊಬೈಲಿಂದ ನನ್ನ ಲೈಫಲ್ಲಿ ಮಿರಾಕಲ್ಸ್ ನೋಡ್ತಾ ಇದ್ದೀನಿ. Thank you universe, ಈ ಮೊಬೈಲ್ ನನಗೆ lucky mobile. Thank you universe, ಈ mobile case cover is my lucky colour and it's a beautiful mobile, long lasting. ನೀವೇನು ಬೇಕಾದ್ರೂ ಹೇಳಿ, thank you ಯೂನಿವರ್ಸ್ಗೆ thank ಯೂನ ಹೇಳಿ. ಸೊ ಇದರಿಂದ ನಿಮ್ಮ ಎನರ್ಜಿಲಿ ಶಿಫ್ಟ್ ಆಗುತ್ತೆ. ಕೇವಲ ಟ್ವೆಂಟಿ ಒನ್ ಡೇಸ್ ಮಾಡಿ. ಕವರ್ನ ಚೇಂಜ್ ಮಾಡುವಾಗ ಇಂಟೆನ್ಷನ್ನ ಫಿಕ್ಸ್ ಮಾಡ್ಕೊಳ್ಳಿ. ನಾನು ನನ್ನ ರಿಲೇಶನ್ಶಿಪ್ಗೋಸ್ಕರ ನಾನು ಕವರ್ನ ಚೇಂಜ್ ಮಾಡ್ತಿದ್ದೀನಿ, ಅಥವಾ ನನಗೊಂದು ಪ್ರಮೋಷನ್ ಆಗಬೇಕು, ಅದಕ್ಕೆ ನಾನು ಕವರ್ನ ಚೇಂಜ್ ಮಾಡ್ತಿದ್ದೀನಿ. ಯೂನಿವರ್ಸ್ ನನಗೆ ಇದರಿಂದ ನನಗೆ ಅಟ್ರಾಕ್ಟ್ನ ಮಾಡಿಕೊಡು.
ಅಂತ ನಿಮ್ಮ ಇಂಟೆನ್ಷನ್ನ ಫಿಕ್ಸ್ ಮಾಡಿಕೊಂಡು ನೀವು ಕವರ್ನ ಚೇಂಜ್ ಮಾಡಿ ನೋಡಿ, ಆಮೇಲಿಂದ ಮಿರಾಕಲ್ ಆಗಿ ವರ್ಕ್ ಆಗುತ್ತೆ. And the last most important, mobile wallpaper, very most important. ಯಾಕೆ ಅಂದ್ರೆ ನಾವು ಪ್ರತಿ ಸರಿಗೂ ಸ್ಕ್ರೀನ್ ನೋಡ್ತೀವಿ ಅಲ್ವಾ? ಸೊ ಸ್ಕ್ರೀನಲ್ಲಿ ಏನ್ ಕಾಣ್ತಾ ಇರುತ್ತೋ ಅದನ್ನೇ ನಾವು ಲೈಫಲ್ಲಿ ಅಟ್ರಾಕ್ಟ್ ಮಾಡ್ತೀವಿ. So mobile wallpaper is very very important. So ಯಾರ್ಯಾರಿಗೆ ಮೊಬೈಲ್ ವಾಲ್ಪೇಪರ್ ಬೇಕು, ಕಸ್ಟಮೈಸ್ಡ್ ಆಗಿರುವಂತ ಮೊಬೈಲ್ ವಾಲ್ಪೇಪರು, ಸೊ ನಿಮ್ಮ ನಿಮ್ಮ ಪ್ರಾಬ್ಲಮ್ಗೆ related, for example money related problem ಇದೆ, ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಇದೆ, ಅಥವಾ ಬಿಸ್ನೆಸ್ ರಿಲೇಟೆಡ್ ಪ್ರಾಬ್ಲಮ್ ಇದೆ, ಯಾವುದೇ ಒಂದು ಪ್ರಾಬ್ಲಮ್ ಇದ್ರೂ ಕೂಡ ಬೇಕಾದವರು ನೀವು ಸಂಪರ್ಕಿಸ್ಬೋದು. ಕಸ್ಟಮೈಸ್ ನಿಮಗೆ ರಿಲೇಟೆಡ್ ಆಗಿ, ನಿಮ್ಮ ಪ್ರಾಬ್ಲಮ್ಗೆ ರಿಲೇಟೆಡ್ ಆಗಿ ಸ್ವಿಚ್ ವರ್ಡ್ ಜೊತೆ ಇರುವಂತ ವಾಲ್ಪೇಪರ್ನ ನಾನು ಮಾಡ್ಕೊಡ್ತೀನಿ. ಆ ವಾಲ್ಪೇಪರ್ ಇಂದ ಅಂತೂ ಮಿರಾಕ್ಯುಲಸ್ ರಿಸಲ್ಟ್ ಸಿಕ್ಕಿದೆ. ಸೊ ಫೀಡ್ಬ್ಯಾಕ್ ಕೂಡ ಕಳ್ಸಿದೀರಾ, thank you so much. So ಯಾರ್ಯಾರಿಗೆ ಮೊಬೈಲ್ ವಾಲ್ಪೇಪರ್ ಬೇಕು ನೀವು ಕಾಂಟ್ಯಾಕ್ಟ್ ಮಾಡಿ eight one four seven four five three seven five six ಅಥವಾ ವಾಟ್ಸಪ್ ಮಾಡೋರು double nine four double five two one two double three ಈ ನಂಬರ್ಗೆ ವಾಟ್ಸಪ್ ಮಾಡಿ ನಿಮ್ಮ ವಾಲ್ಪೇಪರ್ನ ನೀವು ಪಡ್ಕೊಳ್ಬೋದು. ಸೊ ನಾನು ಹೇಳಿರುವಂಥ ಸಣ್ಣ ಸಣ್ಣ ಟಿಪ್ಸ್ನ ಫಾಲೋ ಮಾಡಿ, ಬಿಗ್ ಮಿರಾಕಲ್ನ ನೋಡ್ತೀರಾ. ನಿಮ್ಮ ಕೈಯಲ್ಲಿರುವಂಥ ನಿಮ್ಮ ಮೊಬೈಲು ಲಕ್ನೂ ತಂದ್ಕೊಡುತ್ತೆ. ಸರಿಯಾಗಿ ಯೂಸ್ ಮಾಡಿಲ್ಲ, ಸರಿಯಾದ ಕಲರು, ಸರಿಯಾದ ಮೆಟೀರಿಯಲು, ಸರಿಯಾದ ಡೈರೆಕ್ಷನು ನಾವು ಯೂಸ್ ಮಾಡಿಲ್ಲ ಅಂದ್ರೆ ನಮ್ಮ ಲೈಫಲ್ಲಿ ಬ್ಯಾಡ್ ಲಕ್ನು ಕೂಡ ತಂದ್ಕೊಡುತ್ತೆ. So be careful. So every day ಯೂನಿವರ್ಸ್ಗೆ thank you ಹೇಳಿ, ಮೊಬೈಲ್ಗೆ thank you ಹೇಳಿ. ಅಂಡ್ ಎಸ್, ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ Doctor Vaishnavi Life Coach channel. ಹರೇ ಶ್ರೀನಿವಾಸ, ನಮಸ್ಕಾರಗಳು.